ಪ್ರಿಯರೇ, ದಿನದ ಬದುಕಿಗೊಂದು ಕ್ರಿಸ್ತನ ಈ ದನಿ ನಮ್ಮೆಲ್ಲರಿಗೂ ಪ್ರೇರಣೆಯಾಗಲಿ. ವಿಭೂತಿ ಬುಧವಾರ ನಂತರದ ಶನಿವಾರ, ಫೆಬ್ರವರಿ 17, 2024.
ಸಂತ ಲೂಕನು ಬರೆದ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 5, ವಚನಗಳು 27ರಿಂದ 32ರವರೆಗೆ. ಯೇಸುಸ್ವಾಮಿ ಅಲ್ಲಿಂದ ಹೋಗುತ್ತಿದ್ದಾಗ ಲೇವಿ ಎಂಬ ಸುಂಕದವನನ್ನು ಕಂಡರು. ಅವನು ಸುಂಕ ವಸೂಲಿಗಾಗಿ ಉಕ್ಕಡದಲ್ಲಿ ಕುಳಿತಿದ್ದನು. ನನ್ನನ್ನು ಹಿಂಬಾಲಿಸು ಎಂದು ಹೇಳಿ ಯೇಸು ಅವನನ್ನು ಕರೆದರು. ಲೇವಿಯು ಎದ್ದು ಎಲ್ಲವನ್ನು ಪರಿತ್ಯಜಿಸಿ ಯೇಸುವನ್ನು ಹಿಂಬಾಲಿಸಿದನು. ತರುವಾಯ ಆ ಲೇವಿ ತನ್ನ ಮನೆಯಲ್ಲಿ ಒಂದು ದೊಡ್ಡ ಔತಣವನ್ನು ಏರ್ಪಡಿಸಿದನು. ಬಹುಜನ ಸುಂಕದವರು ಇತರರು ಯೇಸುವಿನ ಪಂಕ್ತಿಯಲ್ಲೇ ಊಟಕ್ಕೆ ಕುಳಿತಿದ್ದರು. ಇದನ್ನು ಕಂಡ ಫರಿಸಾಯರು ಮತ್ತು ಅವರ ಪಂಥಕ್ಕೆ ಸೇರಿದ ಧರ್ಮಶಾಸ್ತ್ರಜ್ಞರು ಗೊಣಗಾಡುತ್ತಾ ಯೇಸುವಿನ ಶಿಷ್ಯರ ಬಳಿಗೆ ಬಂದು, ನೀವು ಸುಂಕದವರ ಮತ್ತು ಪಾಪಿಷ್ಠರ ಜೊತೆಯಲ್ಲಿ ಏಕೆ ತಿನ್ನುತ್ತೀರಿ, ಕುಡಿಯುತ್ತೀರಿ ಎಂದು ಪ್ರಶ್ನಿಸಿದರು. ಅದಕ್ಕೆ ಯೇಸು ಪ್ರತ್ಯುತ್ತರವಾಗಿ, ವೈದ್ಯನ ಅವಶ್ಯಕತೆ ಇರುವುದು ರೋಗಿಗಳಿಗೆ, ಆರೋಗ್ಯವಂತರಿಗಲ್ಲ. ನಾನು ಬಂದಿರುವುದು ಧರ್ಮಿಷ್ಠರನ್ನು ಕರೆಯುವುದಕ್ಕಲ್ಲ, ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖಿಗಳಾಗಿರಿ ಎಂದು ಪಾಪಿಷ್ಠರನ್ನು ಕರೆಯುವುದಕ್ಕೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದಿಗೂ ಬಹಳಷ್ಟು ಕುಟುಂಬಗಳಲ್ಲಿ ಮನೆ ಮಂದಿಯೆಲ್ಲ ಒಟ್ಟಿಗೆ ಕುಳಿತು ಊಟ ಮಾಡುವ ಪದ್ಧತಿ ಅನುಸರಣೆಯಲ್ಲಿದೆ. ಇದು ಕೂಡಿ ಪ್ರಾರ್ಥಿಸುವಷ್ಟೇ ಮುಖ್ಯವಾದುದು. ಇದು ಮನೆಯವರ ನಡುವಿನ ಬಾಂಧವ್ಯ ಸಾಮರಸ್ಯವನ್ನು ಗಟ್ಟಿಗೊಳಿಸುವುದು ಒಂದೆಡೆಯಾದರೆ, ಯಾರೊಡನೆಯಾದರೂ ಒಟ್ಟಿಗೆ ಕುಳಿತು ಊಟ ಮಾಡುವುದೆಂದರೆ ನಮ್ಮ ನಮ್ಮ ನಡುವಿನ ಒಳಿತು ಕೆಡುಕಿನ ವಿರೋಧಾಭಾಸ, ಅಂತಸ್ತು ಅಧಿಕಾರಗಳ ಅಂತರಗಳು ಇದ್ದಾಗ್ಯೂ ಮಾನವನ ಮೂಲಭೂತ ಅವಶ್ಯಕತೆಗೆ ತಡೆಯೊಡ್ಡದಿರುವುದಾಗಿದೆ. ಇಂತಹ ಸನ್ನಿವೇಶವೊಂದು ಇಂದಿನ ಶುಭ ಸಂದೇಶದಲ್ಲಿ ಯೇಸು ಮತ್ತು ಸುಂಕ ವಸೂಲಿಗಾರ ಲೇವಿಯ ನಡುವೆ ಎದುರಾಗುತ್ತದೆ. ಆತ್ಮೀಯರೇ, ಲೇವಿ ಮೋಶೆಯ ಕಾನೂನನ್ನು ಪಾಲಿಸುವವನಲ್ಲ ಎಂಬ ಆಕ್ಷೇಪಣೆ ಇದ್ದ ಫರಿಸಾಯರು ಯೇಸು ಇತರ ಸುಂಕ ವಸೂಲಿಗಾರರೊಡನೆ ಒಂದೇ ಪಂಕ್ತಿಯಲ್ಲಿ ಕುಳಿತಿದ್ದನ್ನು ಆರೋಪಿಸುತ್ತಾರೆ. ಯೇಸುವಾದರೋ ರೂಢಿಗತವಾಗಿ ಬಂದ ಅರ್ಥಹೀನ ಆಚರಣೆಗಳನ್ನು ಬದಿಗಿರಿಸಿ ವ್ಯಕ್ತಿಗೆ ಗೌರವ ನೀಡುತ್ತಾರೆ. ಅವರೊಡನೆ ಕುಳಿತು ಊಟ ಮಾಡುತ್ತಾರೆ. ವೃತ್ತಿಯಿಂದ ಹೀನವೆನಿಸಿಕೊಂಡಿದ್ದ ಮನುಷ್ಯನಿಗೆ ಜೀವನದಲ್ಲಿ ಬದಲಾಗಬಹುದಾದಷ್ಟು ಆಸೆಯನ್ನು ತಮ್ಮ ಕರುಣೆಯಿಂದ ಸೃಷ್ಟಿಸುತ್ತಾರೆ. ಯಾವುದನ್ನು ನಿಯಮಗಳು ಸರಿಗೊಳಿಸಲಿಲ್ಲವೋ ಅವನ್ನು ತಮ್ಮ ಕರುಣೆಯಿಂದ, ಪ್ರೀತಿಯಿಂದ, ಮಾನವೀಯತೆಯಿಂದ ಬದಲಾಯಿಸುತ್ತಾರೆ. ಇದು ಯೇಸು ಆರಿಸಿಕೊಳ್ಳುವ ಮಾರ್ಗ, ಮಾನವನ ಯೋಚನೆಗೆ ವ್ಯತಿರಿಕ್ತವಾದ ಆಯ್ಕೆ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇದು ದನಿ ಮಾಧ್ಯಮ ಮನೆಯ ಕೊಡುಗೆ. ಧ್ವನಿ ವಂದನೀಯ ಸ್ವಾಮಿ ಶಾಂತಕುಮಾರ್ ಜೆ, ಬೆಂಗಳೂರು ಮಹಾಧರ್ಮಕ್ಷೇತ್ರ.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.